ಇವತ್ತು ಒಣ ರಾಜಕೀಯ ಮಾಡೋರಿಗೆ ಒಂದು ಮಾತು ಹೇಳ್ತೀನಿ, ಒಣ ರಾಜಕೀಯ ಮಾಡೋದನ್ನು ಬಿಡ್ರಿ. ಯಾಕಂದ್ರೆ ಇವತ್ತು ನಮ್ಮ ನಾಡು ನುಡಿ ನೆಲ ಜಲ ಅಂತ ಬಂದಾಗ ಅದಕ್ಕೆ ಸೇವೆ ಮಾಡೋದು ಕಲ್ಕೊಳ್ರಿ.
ಸ್ಥಳದಲ್ಲಿ ಇವತ್ತು ಯಥೇಚ್ಛವಾಗಿ ಮರಳು ಶೇಖರಣೆ ಆಗ್ತಾ ಇರೋದ್ರಿಂದ ಕೊಪ್ಪಳ ಜಿಲ್ಲೆಯಲ್ಲಿ ಕೆಲವು ಮರಳು ದಂಧೆಕೋರರು ನಿರಂತರವಾಗಿ ಅಕ್ರಮ ಮರಳನ್ನ ಬೇರೆ ಜಿಲ್ಲೆಗೆ ಸಾಗಾಟ ಮಾಡುತ್ತಾ ಈ ರಾಜ್ಯದ ರಾಜಸ್ವ ಮತ್ತು ರಾಜಧನವನ್ನ ನಷ್ಟ ಉಂಟು ಮಾಡ್ತಿರೋದ್ರಿಂದ ಕರ್ನಾಟಕ ರಕ್ಷಣಾ ವೇದಿಕೆ ಹಲವಾರು ಬಾರಿ ಕೊಪ್ಪಳ ಜಿಲ್ಲಾಡಳಿತಕ್ಕೆ ನಿರಂತರವಾಗಿ ಹೋರಾಟ ಮಾಡುತ್ತಾ ಪ್ರತಿಭಟನೆ ಮಾಡಿದ್ರು ಕೂಡ ಯಾವುದೇ ಒಬ್ಬ ಅಧಿಕಾರಿಗಳು, ಗಣಿ ಮತ್ತು ಭೂ ವಿಜ್ಞಾನ ಅಧಿಕಾರಿಗಳು ಅಕ್ರಮವನ್ನು ತಡೆಗಟ್ಟುವ ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ಆ ನಿಟ್ಟಿನಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರಾಗಿರುವಂತಹ ಬಸವರಾಜ ರಾಯರೆಡ್ಡಿ ಅವರು ಕೂಡ ಮುಖ್ಯಮಂತ್ರಿಗಳ ಪತ್ರ ಬರೆದಿದ್ದಾರೆ. ನಮ್ಮ ಜಿಲ್ಲೆಯಲ್ಲಿ ಅನಧಿಕೃತ ಮರಳು ಸಾಗಾಣಿಕೆ ಆಗ್ತಾ ಇದೆ, ಕೂಡಲೇ ಅದನ್ನು ತಡೆಗಟ್ಟಲಿಕ್ಕೆ ಅಧಿಕಾರಿಗಳನ್ನ ಬೇರೆ ಜಿಲ್ಲೆಗೆ ವರ್ಗಾವಣೆ ಮಾಡಿ ಅವರ ಮೇಲೆ ಕ್ರಮ ಕೈಗೊಳ್ಳಿ ಅಂತ ಕೊಟ್ಟರು ಕೂಡ ರಾಜ್ಯ ಸರ್ಕಾರ ಇನ್ನೂವರೆಗೆ ಕ್ರಮ ಕೈಗೊಂಡಿಲ್ಲ. ಕರ್ನಾಟಕ ರಕ್ಷಣಾ ವೇದಿಕೆ ಕೂಡ ನಿರಂತರವಾಗಿ ಹೋರಾಟ ಮಾಡ್ತಾ ಇದೆ. ಆ ನಿಟ್ಟಿನಲ್ಲಿ ಈ ಕೂಡಲೇ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಈ ಮೂಲಕ ಆಗ್ರಹಪಡಿಸುತ್ತೇನೆ ಅಂದ್ರೆ, ಕೂಡಲೇ ಕೊಪ್ಪಳ ಜಿಲ್ಲಾಡಳಿತ ಅಕ್ರಮ ಮರಳು ಗಣಿಗಾರಿಕೆ ಮತ್ತು ಮರಳು ಗಣಿಗಾರಿಕೆಯನ್ನು ತಡೆಗಟ್ಟಬೇಕು. ಇಲ್ಲದಿದ್ದರೆ ಕರ್ನಾಟಕ ರಕ್ಷಣಾ ವೇದಿಕೆ ಬೀದಿಗಿಳಿದು ಉಗ್ರವಾಗಿ ಪ್ರತಿಭಟನೆ ಮಾಡ್ತದೆ. ಯಾವ ಥರದ
ಎಲ್ರಿಗೂ ನಮಸ್ಕಾರ. ಕರ್ನಾಟಕ ರಕ್ಷಣಾ ವೇದಿಕೆಯ ಗ್ರಾಮ ಘಟಕ ಸಂಘಟನೆಯ ಅಧ್ಯಕ್ಷರಾಗಿ ಒಂದು ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಒಣ ರಾಜಕೀಯ ಮಾಡೋರಿಗೆ ಒಂದು ಮಾತು ಹೇಳ್ತೀನಿ, ಒಣ ರಾಜಕೀಯ ಮಾಡೋದನ್ನು ಬಿಡ್ರಿ. ಯಾಕಂದ್ರೆ ಇವತ್ತು ನಮ್ಮ ನಾಡು ನುಡಿ ನೆಲ ಜಲ ಅಂತ ಬಂದಾಗ ಅದಕ್ಕೆ ಸೇವೆ ಮಾಡೋದು ಕಲ್ಕೊಳ್ರಿ. ಇವತ್ತು ನಮ್ಮ ರಾಜ್ಯದೊಳಗೆ ಮರಳು ಮಾಫಿಯಾ ಹೆಚ್ಚಾಗಿದೆ. ಹಂಗಾಗಿ ಇವತ್ತು ನಮ್ಮ ನಾಡಿನ ನೆಲ ಜಲವನ್ನು ಉಳಿಸುವಂಥ ಕೆಲಸವನ್ನು ನೀವುಗಳು ಮಾಡಬೇಕು. ನಿಮ್ಮ ರಾಜಕೀಯ ಜೀವನದೊಳಗೆ ನಿಮ್ಮ ಕೆಲಸ ಹೆಂಗಿರ್ಬೇಕಂದ್ರೆ, ರಾಜಕೀಯ ಶಾಶ್ವತವಲ್ರಿ, ಇವತ್ತಿರ್ತೈತಿ ನಾಳೆ ಹೋಗ್ತೀರಿ. ಆದರೆ ನೀವು ಮಾಡಿದಂಥ ಕೆಲಸ ಏನಿರ್ತೈತಲ್ಲ, ಅದು ಇವತ್ತು ಭೂಮಿ ಮೇಲೆ ಶಾಶ್ವತವಾಗಿ ಉಳಿಬೇಕು. ನಿಮ್ಮ ಕೆಲಸನ ನೋಡಿದಂಥ ನಿಮ್ಮ ಮಕ್ಕಳು, ನಿಮ್ಮ ಮೊಮ್ಮಕ್ಕಳು, ನಮ್ಮ ತಂದೆಯವರು ಇಂಥ ಒಳ್ಳೆ ಕೆಲಸ ಮಾಡ್ತಿದ್ರು, ನಾವು ಅವ್ರ ಥರ ಒಳ್ಳೆ ಕೆಲಸ ಮಾಡಬೇಕು, ನಮ್ಮ ಅಜ್ಜ ಇವತ್ತಂತ ಒಳ್ಳೆ ಕೆಲಸ ಮಾಡ್ತಿದ್ರು, ನಾವು ಅಂತ ಒಳ್ಳೆ ಕೆಲಸ ಮಾಡ್ಬೇಕಂತಂದು ಹೇಳಿ ನಿಮ್ಮ ದಾರಿಯನ್ನು ಹಿಡಿಬೇಕು ಮಕ್ಕಳು. ನೀವು ಮಾಡಿದಂಥ ಒಳ್ಳೆಯ ಕೆಲಸದಿಂದ ಇವತ್ತು ನಿಮ್ಮ ಕುಟುಂಬಕ್ಕೆ ಒಳ್ಳೆಯ ಹೆಸರು ಬರಬೇಕು. ನಿಮ್ಮ ವಂಶ ಪರಂಪರೆ ಒಳ್ಳೆ ಕೆಲಸನ ಮಾಡ್ಕೊಂತ ಹೋಗ್ತಾರೆ. ಆದ್ರೆ ನೀವು ಇವತ್ತು ಕೆಟ್ಟ ಕೆಲಸ ಮಾಡಿದ್ರಂದ್ರ ನಿಮ್ಮ ಮಕ್ಕಳು, ನಿಮ್ಮ ಮೊಮ್ಮಕ್ಕಳು ಕೂಡ ಕೆಟ್ಟ ಕೆಲಸ ಮಾಡಿ ನಿಮ್ಮ ವಂಶಕ್ಕೆ ಕೆಟ್ಟ ಹೆಸರು ಬರ್ತೈತೆ. ಅದಕ್ಕೆ ದಯವಿಟ್ಟು ನಾನು ರಾಜಕೀಯ ಮಾಡುವಂಥ ವ್ಯಕ್ತಿಗಳಿಗೆ ಮನವಿ ಮಾಡುತ್ತೀನಿ, ದಯವಿಟ್ಟು ಈ ವಿಷಯದೊಳಗೆ ಇವತ್ತು ಮರಳು ಮಾಫಿಯೊಳಗೆ ದಯವಿಟ್ಟು ರಾಜಕೀಯ ಮಾಡಬೇಡ್ರಿ. ಯಾಕಂದ್ರೆ ಇದು ನಮ್ಮ ನೆಲ ಜಲ, ನಮ್ಮ ನಾಡಿನ ವಿಚಾರ ಇರ್ತೈತಿ. ಅದಕ್ಕೆ ಇವತ್ತು ನಾವು ನಿಮ್ಗೆ ಮನವಿ ಮಾಡೋಕೆ ಇಷ್ಟಪಡ್ತೀವಿ. ಇದಕ್ಕೆ ಆದಷ್ಟು ಬೇಗನೆ ಕಡಿವಾಣ ಹಾಕುವಂಥ ಕೆಲಸವನ್ನು ದಯವಿಟ್ಟು ನೀವುಗಳು ಮಾಡಬೇಕು. ನಿಮ್ಮ ಒಂದು ರಾಜಕೀಯ ಜೀವನದ ಒಂದು ಭವಿಷ್ಯನ ಇದ್ರೊಳಗೆ ತೋರಿಸಿ ಇಲ್ಲಿ ಒಂದು ಒಳ್ಳೆ ಕೆಲಸ ಮಾಡ್ರಿ ಅಂತಂದು ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ನಾಡಿನ ಜನತೆಗೆ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಕನ್ನಡ.